제수 믿어+ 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 믿 कलगाम जनता ही शांतता रहा विचार करती खरं काही एक दिवसापासून बघितलं तर काहीतरी समाजवेटक कार्य काही समाजकंटकडून का केलं जात आहे तर हा शांतता कुठेतरी बिघडवण्याचा प्रयत्न होत आहे आणि ती शांतता बिघडवण्यापूर्वी पोलीस प्रशासनानं त्याच्यावर योग्य ती कारवाई करावी व पुढे काय अनर्थ उडू नये याच्यावर विचार करावा यासाठी म्हणून आम्ही हिंदू बांधव इथे एकत्रित येऊन पोलीस डिपार्टमेंट अशात व्हावा व कुठेतरी दंगल घडावी ह्या हेतून ते कार्य करत आहे त्याचप्रमाणे केतूर गाव येथे पुरातन काळातील हनुमंत काळातील एक महादेव मंदिर आहे पवित्र महादेव मंदिर आहे चार पाच दिवसामध्ये आपण पाहतोय की बेळगाव हे गरिबांचं महाबळेश्वर म्हटलं जातं आणि सर्व लोक सर्व जातीचे भाषेचे पक्षाचे लोक जुन्या राहतात सण उत्सवाच्या माध्यमातून आपण सर्वजण एकमेकांना सहाय्य करतो संघाचं जेव्हा प्रतिसंचलन बेळगावमध्ये चालतं तेव्हा सर्व जाहिर त्याचं स्वागत मोठ्या उत्साहाने केलं जातं पण असं चालू असताना काल परदेशी आपण पाहिला की छाव पिक्चर संपूर्ण देशभरामध्ये प्रदर्शित झालेला आहे तर समाज संभाजी मालकून मारले होते त्या औरंगाबाद पशुराज बेळगावमध्ये सुरळत आहे समाजामध्ये ते निर्माण करण्याचा प्रयत्न सुरू होत आहे तर हे दोन शाब्दिक दोन समाजामध्ये अशांतता प्रस्थापित करण्याचा प्रयत्न सुरू आहे आणि हा हेतू पुरस्पर आहे हे पोलीस प्रशासनानं नगरचा सुत्तम दलांना घटा घेऊन बघे रे ವಿಶ್ವ ಹಿಂದೂ ಪರಿಷತ್ ಭದ್ರಂಗ ಬೆಳಗಾವಿ ಜಿಲ್ಲೆ ವತಿಯಿಂದ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ ಮುಸ್ಲಿಂ ಯುವಕ ಗಲ್ಲಿಯಲ್ಲಿ ಅಶ್ವಥಾಮ್ ದೇವಸ್ಥಾನ ಮೇಲೆ ಕಲ್ಲು ಹೆಸರು ಸಹಿತ ಪ್ರಕರಣ ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಹಾಗೂ ಟಿಪ್ಪು ಸುಲ್ತಾನ್ ಓರಿವರ ಘನ ಕಾರ್ಯದ ಬಗ್ಗೆ ತೋರಿಸುತ್ತಾರೆ ಸಂಭಾಜಿ ಮಹಾರಾಜರಿಗೆ ಆದ ಕೌರ್ಯ ಕಹಿ ಘಟನೆಯ ಬಗ್ಗೆ ತೋರಿಸಿ ಬಂದು ನಮಾಜ್ ಮಾಡುವುದು ಮಾಂಸಾರಿ ಊಟ ಸೇವನೆ ಮಾಡುವುದು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಬಂದು ಮೋಜು ಮಸ್ತಿ ಪಾರ್ಟಿ ಮಾಡುತ್ತಿದ್ದಾರೆ ಇದರಿಂದ ದೇವಸ್ಥಾನದ ಪ್ರವೃತ್ತತೆ ಹಾಳಾಗುತ್ತದೆ ಇದು ನಿಲ್ಲಬೇಕು ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಗಾಂಜಾ ಸರಬರಾಜಿನಿಂದ ಯುವಕರಿಂದ ಗಾಂಜಾನ ಶೈಲಿ ದುರ್ಘಟನೆಗಳು ಸಂಭವಿಸಿದ ಈ ಎಲ್ಲ ವಿಷಯಗಳ ಬಗ್ಗೆ ಗಮನಿಸಿ ಎಲ್ಲರೂ ಸುಖ ಶಾಂತಿ ನೆಬಂದ ನೆಸ ನೆಲೆಸುವಲ್ಲಿ ನಿಟ್ಟಿನಲ್ಲಿ ತಮ್ಮ ಇಲಾಖೆ ವಿಷಯ ಇದರಲ್ಲಿ ನೀವು ಏನು ಬರಿದ್ರಿ ಮತ್ತು ನೀವು ಏನೇನು ಮಾತಾಡಿದ್ರಿ ನಾನು ಸ್ವಲ್ಪ ನಾನು ಹೇಳ್ತೀನಿ ಏನಾಗಿದೆ ಇದರಲ್ಲಿ ಅವ್ರ ಮೊದಲು ಪಾಯಿಂಟಲ್ಲಿ ಆಲ್ರೆಡಿ ನಾವು ಅದು ಈಗ ಸೆಕೆಂಡ್ ಪಾಯಿಂಟ್ ಅವರು ನೀವು ಹೇಳಿದ್ರಿ ಯಾವ ಯಾವ ಜಾಗದಲ್ಲಿ ಯಾವ ವಿಷಯ ಯಾರ ಜನ ಬಗ್ಗೆ ಅವರು ಸ್ಕ್ರೀನಿಂಗ್ ಮಾಡ್ತಾರಂತೆ ಆದ್ರೂ ಕೂಡ ನಾನು ಚೆಕ್ ಮಾಡ್ತೀನಿ ಆ ಥರ ಯಾವುದು ಇದೆ ಇದೆಯಲ್ಲೋ ಅದು ನಾನು ಪೊಲೀಸ್ ಸ್ಟಾಫ್ ಆಲ್ರೆಡಿ ನಿನ್ನೆ ರಾತ್ರಿಯಿಂದ ನಾವು ಕಲಿಸ್ತೀವಿ ಇನ್ನೊಂದು ಇದು ಕಗಟಿ ವಿಷಯ ಬಗ್ಗೆ ಕೂಡ ಆಲ್ರೆಡಿ ಮೊನ್ನೆಯಿಂದ ನಾವು ಆಫಿಕ್ಸ್ ಪಾಯಿಂಟ್ ನಾವು ಹಾಕಿದ್ದೀವಿ ಆ ಜಗದಲ್ಲಿ ಈಗ ಬಹುಶಃ ನೀವು ಚೆಕ್ ಮಾಡಬೇಕ್ರಿ ನೀವು ಚೆಕ್ ಮಾಡಿ ಬಟ್ ಆ ಜಾಗದಲ್ಲಿ ಈಗ ನಮ್ಮ ಸ್ಟಾಫ್ ಆಲೇ ಇದ್ದಾರೆ ಸೊ ನನಗೆ ಬರೀ ಒಂದು ನಾನು ಹೇಳ್ತೀನಿ ಈ ಥರ ನೀವು ಏನು ಹೇಳಿದ್ರಿ ಈ ಥರ ಆಗೋಲ್ಲ ಅವಾಗ ಸ್ಟಾಫ್ ಹಾಕಿದ್ರಿ ಓಕೆ ಸೊ ಅದಕ್ಕೆ ನೀವು ಆ ಥರ ಯಾವುದು ತೆನ್ಸಿನ್ ತಗೊಂಡ್ರೆ ದರ್ಬಾರ ದರ್ಬಾರ ಆ ಕ್ರೂರಿ ಔರಂಗ ಔರಂಗ್ ಔರಂಗಜೇಬದ ಬ್ಯಾನರ್ಸ್ ಆಗತಾರೆ ರೀ ನಾ ಅಂಥ ದೊಡ್ಡ ಬಾಬರಿ ಮಸೀದಿ ಕೆಡವೆ ಬ್ಯಾನರ್ ತಗೋ ದೊಡ್ಡ ವಿಷಯ ಇಲ್ಲ ನಮಗ ನಾವೇನ ಶಾಂತಿ ಕಲ್ಲಬಾರ್ದಂತೆ ಕಮಿಷನರ್ ಮನವಿ ಕೊಟ್ಟಿವಿ ಅನುಗೋದ ಅನುಗೋದಾಗ ಟಿಪ್ಪು ಸುಲ್ ಅಂತ ಕ್ರೂರಿ ಟಿಪ್ಪು ಸುಲ್ತಾನ್ ಬ್ಯಾನರ್ ಹಚ್ಚಾಕತ್ತಾರ ಔರಂಗೇಬ್ಾನರ್ ಬ್ಯಾನರ್ ಈಗ ಹಿಂಗೆ ಬಿಟ್ಟರೆ ಮತ್ತು ನೆಕ್ಸ್ಟ್ ನಾವು ಭಜರಂಗದವ್ರು ಕಾರ್ಯ ಮಾಡ್ತೀವಿ ಒಂದು ಅಂಥ ದೊಡ್ಡ ಮಸೀದಿ ಕೆಡವೇ ದೊಡ್ಡ ಬ್ಯಾನರ್ ತಗೇ ದೊಡ್ಡ ವಿಷಯ ಇಲ್ಲ ಅಂದ್ರೆ ಟಿಪ್ಪು ಸುಲ್ತಾನ ಔರಂಗಜೇಬಾ ಬ್ಯಾನರ್ ಹಾಕತಾರೀ ಅಂದ್ರೆ ಹಿಂದೂಗಳು ವಿರೋಧಿಯಾಗಿ ಅವ್ರ ಬ್ಯಾನರ್ ಎಲ್ಲ ಹಾಕಿಯೋ ಅವರ ಕಿಂಗ್ ಭಾರತದ ಕಿಂಗ್ ದೇಶದ ಕಿಂಗ್ ಅಂತೇಳಿ ಬ್ಯಾನರ್ ಫೋಟೋ ಹಾಕತ್ತಾರ ಅದಲ್ಲ ವಿಡಿಯೋ ಎಲ್ಲ ಈಗ ಇದೆ ಅವ್ರ ರಂಜಾನೆ ನಡೆದಾ ಆ ಟೈಮಾಗ ಮಾಡತ್ತಾರ ನಮ್ ವಿರೋಧಿ ಹಿಂದೂಗಳು ವಿರೋಧವಾಗಿ ಅವ್ರ ಇದು ಸ್ಕ್ರೀನಿಂಗ್ ಎಲ್ಲ ಮಾಡಜೇಬ್ ನಾಲ್ಕು ರೇ ಕ್ರೂರಿ ಹಿಂದೂ ನಲವತ್ತೈದು ಲಕ್ಷ ಮಂದಿ ಹಿಂದೂಗಳ ಕೊಂದ ಅವ್ರ ಅವ್ರಿಗಿರ್ಬೇಕು ಅವ್ರು ಯಾರು ಹುಟ್ಟಾರ ಅವ್ರಿಗೆ ಗೊತ್ತಿಲ್ಲ ಅವ್ರು ಔರಂಗಜೇಬ್ ಹುಟ್ಟಿದ್ರೆ ಅವ್ರ ಅವ್ರು ತೋರ್ಸ ಔರಂಗಜೇಬ್ ಹೀರೋ ಅಂತ ಔರಂಗಜೇಬ್ ನಮ್ಮ ದೇಶದ ಹೀರೋ ಅಂತ ಅವ್ರು ತೋರ್ಸಕಾರಿ ಇಡೀ ಸಮಾಜ ಅಂತ ಸಂಭಾಜಿ ಮಹಾರಾಜ್ ನಾಲ್ಕು ದಿವ್ಸ ಹಾಲ್ ಮಾಡಿ ಕೊಂದವ್ರನ್ನ ಅವ್ರಿಗೆ ತಮ್ಮ ಹೀರೋ ಅಂತ ತೋರ್ಸಾರೆ ಮತ್ತ ಏನು ನಾವು ಹಿಂಗ ಕಪ್ಕೊಂಡ್ರಂಗಿಲ್ಲ ಈಗ ಪೊಲೀಸ್ ಏನ್ ಆಕ್ಷನ್ ತಗೊಲಿಲ್ಲ ಅಂದ್ರೆ ನಾವು ಹಿಂಗ ಕಪ್ಕೊಂಡ್ರಂಗಿಲ್ಲ ಮುಂದಿನ ತಮ್ ಅಲ್ಲಿ ಗಲ್ಲಾಗ ಹೊಕ್ಕ ಬ್ಯಾನರ್ ತೆಗಿತೇವೆ ಸುನಿಲ್ ಗೌರನ್ನ ಅಂತ